Hi guys, good morning, welcome back to Sonu Vlogs World. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ದಿನದೊಂದಿಗೆ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮೊದಲು ಬ್ರೇಕ್ಫಾಸ್ಟಿಗೆ ಸಲ ಇದು ಏನಂತಾರೆ ಟೋಸ್ಟನ್ನು ಮಾಡ್ತೀನಿ, ಸ್ಯಾಂಡ್ವಿಚ್ ಮಾಡ್ತೀನಿ. ಹಾಗೆ ಮೊದಲು ಈ ಥರ ಒಂದು ಏನಂತಾರೆ
ಸಬ್ಜ.
ಕುಡಿಬೇಕು. ಎಷ್ಟು ದಪ್ಪ ದಪ್ಪ ಆಗಿದೆ ನೋಡಿ. ಇಬ್ಬರಿಗೂ ಕೂಡ ನಾವು ತಿಂತಾ ಇದ್ವಿ, ಇಬ್ಬರಿಗೂ ಕೂಡ ತುಂಬ ಹೆಲ್ತಿಗೆ ಒಳ್ಳೇದಂತ ಇದನ್ನು ಕುಡಿಯೋದು. ನಂತರ ಎಲ್ಲ ಕಿಶ್ಮಿಶ್ ಇದೆ, ಹಾಗೆ ಅಕ್ರೋಟ್ಸ್ ಇದೆ, ಬಾದಾಮಿ ಇದೆ, ನೆನೆಸಿಟ್ಟಿದ್ದೀನಿ, ಅದೆಲ್ಲ ತಿನ್ನಬೇಕು. ನಂತರ ಇದು ಹಾವು ನೋಡಿ, ಇಲ್ಲೆಲ್ಲೋ ತಾಕ್ತು ನನಗೆ, ಎಲ್ಲಿ ತಾಕ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸರಿಯಾಗಿ ಹುಡುಕಿದ್ರೆ ಗೊತ್ತಾಗತ್ತೆ ಎಲ್ಲಿ ತಾಗಿದೆ ಅಂತ. ನೋಡಿ, ಇದೇ ಥರ ಬ್ಲಡ್ ಎಲ್ಲ ಬರಲ್ಲ ಅಂತ ಹೇಳೋದು, ಇದಕ್ಕೋಸ್ಕರನೇ ಇವೆಲ್ಲ ಮಾಡ್ತಾ ಇರೋದು. ಏನು ಹೇಳೋದು, ತುಂಬ ಚೆನ್ನಾಗಾಗತ್ತೆ ಈ ಸಲಾಡ್. ಇದರಲ್ಲಿ ಏನು ಕೂಡ ಫ್ಲೇವರ್ ಕೊಡಲ್ಲ ಅವಕಾಡೋದಲ್ಲಿ, ಬಟ್ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರೋದಲ್ಲ.
ಹ್ಞೂ,
ಹೀಗೆ ತಿಂದರೆ ಏನು ಕೂಡ ಟೇಸ್ಟ್ ಕೊಡಲ್ಲ, ಇವೆಲ್ಲ ಹಾಕಿದರೆ ಮಾತ್ರ ಅದಕ್ಕೆ ಟೇಸ್ಟ್. ಬಟರ್, ಬ್ರೆಡ್, ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ರೆ ಆಯ್ತು ಅಷ್ಟೆ.
ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಬ್ರೆಡ್ಡಲ್ಲಿ ಇಡ್ತಾ ಇದ್ದೀನಿ. ತುಂಬಾ ಈಸಿ ಈ ಬ್ರೆಡ್, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ಯಾಂಡ್ವಿಚ್ಗೆ ನಾನು ಹಾಕಿದ್ದು ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ. ಆನಿಯನ್ನು, ಟೊಮೆಟೊ, ಕುಕ್ಕುಂಬರ್, ಅವಕಾಡೋ ಹಾಗೆ ಚಿಲ್ಲಿ ಇಷ್ಟು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೂ ಇನ್ನೂ ತನಕ ಟ್ರೈ ಮಾಡಿಲ್ಲ ನೋಡಿ, ಟ್ರೈ ಮಾಡಿ. ಎಲ್ಲ ಕಡೆಗೂ ಸಿಗುತ್ತೆ. ನಮ್ಮ ಊರ ಸೈಡಲ್ಲೂ ಕೂಡ ಇವಾಗ ಅವಕಾಡೋಸ್ ಎಲ್ಲ ತುಂಬಾ ಸಿಗುತ್ತೆ, ತುಂಬ ಜನರು ಇವಾಗ ತಿಂತಾರೆ. ಹಾಗೆ ಬಾಕಿ ಐಟಮ್ಸ್ ಎಲ್ಲ ಆ್ಯಸ್ ಯೂಶ್ವಲಿ ಎಲ್ಲ ಕಡೆಗೂ ಸಿಗುತ್ತೆ. ನಂತರ ಈ ಥರ ಬಟರ್ ಹಾಕಿದರೆ ಆಯಿತು.
ಬ್ರೇಕ್ಫಾಸ್ಟ್ ಟೈಮ್. ಬಾದಾಮಿ ಸಿಪ್ಪೆಯನ್ನು ಸುಲಿತಾ ಇದ್ದಾರೆ. ಅವ್ರದ್ದು ಮುಂಚೆನೇ ತಿಂದಾಗಿದೆಲ್ಲ,
ಎರಡೇ ತಿಂದದ್ದು ನಾನು ಅಷ್ಟೇ.
ಸುಮ್ಮನೆ ಏನು ಹೇಳಬೇಡಿ.
ಮತ್ತೆ ಅಲ್ಲೋಗಿ ಸಿಪ್ಪೆ ನೋಡು ಬೇಕಿದ್ರೆ.
ಹ್ಞೂ,
ಹ್ಞೂ
ಇದು ಎಷ್ಟೆಷ್ಟು ದಪ್ಪ ಆಗಿದೆ ನೋಡಿ ಕಿಶ್ಮಿಶ್ ಅಲ್ಲ.
ಹ್ಞೂ
ತಿನ್ನಿ, ಬ್ರೇಕ್ಫಾಸ್ಟ್ ತಿನ್ನಿ.
ಹ್ಞೂ
ನಂತರ ಖರ್ಜೂರ, ಇದು ಕೂಡ ತುಂಬ ಚೆನ್ನಾಗಿದೆ.
ನಾನು ಇನ್ನೂ ಒಂದೆರಡು ಪ್ಯಾಕೆಟ್ ತರಬೇಕಿತ್ತು. ನಮ್ಮ ಹತ್ರ ಇದೆ ಖರ್ಜೂರ, ಆದರೆ ಈ ಥರ ಇಲ್ಲ.
ಹ್ಞೂ, ನೋಡೋಣ. ಈ ಥರ ಚೆನ್ನಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ಲ.
ಹ್ಞೂ,
ಅದು ತಿನ್ನಿ, ಬ್ರೇಕ್ಫಾಸ್ಟ್ ತಿನ್ನಿ. ಬ್ರೇಕ್ಫಾಸ್ಟ್ ಮಾಡಿ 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 ಅಂತ ಹೇಳಿ ಸಾಕಾಯಿತು. ಮೂರು ಟೋಸ್ಟ್ ಅವ್ರಿಗೆ ಕೊಟ್ಟಿದ್ದೆ, ಎರಡು ಟೋಸ್ಟ್ ನಾನು ತಗೊಂಡಿದ್ದೆ. ನಾನಿವಾಗ ಮೂರು ಟೋಸ್ಟ್ ತಿಂತಾ ಇದ್ದೀನಿ. ನನಗೆ ಅವ್ರಿಗೆ ಸಹ ವೇಟ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ.
ಸಿಟ್ಟಿನಲ್ಲಿ ತಿಂತಾ ಇದ್ದಾಳೆ. ನನ್ನ ಹತ್ರ ತಿನ್ನು ತಿನ್ನು. ನಾನೊಂದು ಕಡೆ ಬಾದಾಮಿ ಅದು ಸುಲಿತಾ ಇದ್ದೀನಿ.
ಒಂಚೂರು ಪೇಷನ್ಸೇ ಇಲ್ಲ, ಪಟ್ಟಂತ ಸ್ಟಾರ್ಟ್.
ನಾನು ಹೇಳ ಹೇಳಿದ ಮೇಲೆ ಆ ಕೆಲಸ ಮಾಡಬೇಕು, ಆ ಥರ.
ಒಂದು ಕಿವಿದೆಲ್ಲೋಯ್ತು
ನಂತರ ಹಾಕ್ಕೊಳ್ತೀನಿ,
ಯಾಕೆ?
ನಂತರ ಹಾಕ್ಕೊಳ್ತೀನಿ. ಬಿರಿಯಾನಿ ಮಾಡ್ತಾ ಇದ್ದೀವಿ. ಮಿಕ್ಸ್ ಏನಂತಾರೆ ಅದು, ಆ ಥರ. ತೋಯ ಆದಿಸ್ತತೆ ಬಿರಿಯಾನಿ. ಆನಿಯನ್ಸ್. ಹಾಯ್ ದವಾ, ಇವತ್ತಿನ ದಿನಾನೇ ಸರಿ ಇಲ್ಲ, ಏನಾಗಿದೆಯೋ ನನಗೆ. ಈರುಳ್ಳಿ ಒಂದು ಸುಟ್ಕೊಂಡಿದ್ದೀನಿ ಸ್ಯಾಂಡ್ವಿಚ್ ಮಾಡುವಾಗ. ಇವಾಗ ಎಣ್ಣೆ ಇದಾಯಿತು, ಏನಂತಾರೆ ಅದಕ್ಕೆ?
ಆಯ್ತು, ಅದಕ್ಕೂ ಮುಂಚೆ ಕಟ್ ಮಾಡ್ಕೊಂಡಿದ್ದೆಲ್ಲ ನೈಫಿಂದ, ನೈಫಿಂದ ಕಟ್ ಮಾಡ್ಕೊಂಡೆ.
ಹಾಂ ಹೌದು, ಅದು ಹಾಂ ಮೂರು ಥರದ್ದಾಯಿತು.
ಹಾಂ, ಮೂರೇ ಲಾಸ್ಟ್ ಆಯಿತು, ಮುಗೀತು. ಈಗ ನಂದು ಸ್ಟಾರ್ಟ್.
ಸ್ಟಾರ್ಟ್ ಅಂದರೆ ನೀವು ಹಾಂ ಹಾಂ ಒಂದು ಬಟ್ಟೆ ತೊಳಿಲಿಕ್ಕೆ ಕೊಟ್ಟಿದ್ದೀನಿ ನಾನು. ಇವತ್ತಿನ ದಿನ ಏನು ಮಾಡೋದು ಬೇಡ, ಒಂದು ಬಟ್ಟೆ ಒಂದು ವಾಶ್ ಮಾಡಿ ಅಂತ ಹೇಳಿದೆ. ಅದಕ್ಕೋಸ್ಕರ ನಂದು ಸ್ಟಾರ್ಟ್ ಅಂತಾರೆ. ಹಾಂ
ನಾನು ಹೇಳಿದೆ ನನ್ಗೆ ಯಾವಾಗ ಬೇಕೋ ಆವಾಗ ನಾನು ವಾಶ್ ಮಾಡ್ತೀನಿ, ಅದು ನನ್ನ ಕೆಲಸ.
ಹಾಂ
ಇವಳಿಗೆ ಅರ್ಜೆಂಟ್ ಬೇಕು, ಈಗಲೇ ವಾಶ್ ಮಾಡು, ಈಗಲೇ ವಾಶ್ ಮಾಡು.
ನನಗಾಗುದಿಲ್ಲ, ಹಾಗಾಗಿ ನಾನೇ ಇವಾಗ ವಾಶ್ ಮಾಡಲಿಕ್ಕೆ ಹೋಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಅವರು ನನಗೆ ಅಡ್ಡ ಹಾಕಿದ್ದಾರೆ, ಹೋಗ್ಲಿಕ್ಕೆ ಕೂಡ ಕೊಡದೆ. ಅದು ನನಗೆ ಜುಜುಬಿ ಜಾಸ್ತಿ ಏನಿಲ್ಲ. ನಾಳೆ ನಿನ್ನೆ ಹೊರಗಡೆ ಹೋದದ್ದು ಅಂತ ಬಟ್ಟೆ, ಹಾಗೆ ಮನೆ ಬಟ್ಟೆ ಅಷ್ಟೇ, ಮತ್ತೇನಿಲ್ಲ ಜಾಸ್ತಿ. ನಾವು ಡೈಲಿ ವಾಶ್ ಮಾಡ್ತೀವಿ, ಒಂದ್ ದಿನ ಬಿಡದೆ. ಹಾಗಾಗಿ ನಾವು ಬಟ್ಟೆ ಯಾವತ್ತೂ ಸ್ಟಾಕ್ ಇಡಲ್ಲ.
ನಾನು ಮಾಡ್ತೀನಿ ಅಂದರೆ ಮಾಡ್ತೀನಿ ನನ್ನ ಟೈಮಲ್ಲಿ. ನಿನ್ನ ಕೆಲಸ ನಿಂದು, ನನ್ನ ಕೆಲಸ ನಂದು.
ಸ್ಪೈಸಸ್ ಹಾಕಿ ಆಯಿತು. ಧನಿಯಾ powder, chilli powder, garam masala powder, ಹಳದಿ ಪೌಡರ್, ಜೀರಾ ಪೌಡರ್, ಹಾಗೆ ಮತ್ತೊಂದು ಕೂಡ ಚಿಲ್ಲಿ ಪೌಡರ್ ಅದು.
ಕಾಶ್ಮೀರಿ
ಹಾಂ, ಮಿಕ್ಸಿಂಗ್ ಮಾಡಿದ್ರೆ ಆಯಿತು ಚೆನ್ನಾಗಿ. ಉಪ್ಪು ಕೂಡ ಹಾಕೊಂಡಿದ್ದೀನಿ, ತುಂಬ ಚೆನ್ನಾಗಾಗತ್ತೆ ಇದು ಅಲ್ಲ. ಮಾಂಸ ಹಾಕಾಯಿತು, ಇವಾಗ ಮಿಕ್ಸಿಂಗ್. ಹ್ಞೂ ಇದು ಹಾಂ ಇದರಲ್ಲಿ ನಾನು ಹಾಕಿದ್ದೀನಿ ಮಿಂಟ್, ಹಾಗೆ ಕೊರಿಯಂಡರ್, ಜಿಂಜರ್, ಗಾರ್ಲಿಕ್, ಹಾಗೆ ಚಿಲ್ಲಿ, ಹಾಗೆ ಮೊಸರು ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ.
ಇದು ಯಾಕೆ?
ಜಾಸ್ತಿನೇ ಹಾಕ್ತಾ ಇದ್ದೀನಿ. ಹಾಗೆ ಇದು ಸಲಾದ್ ಮಾಡ್ತೀನಿ, ಮೂಂಗ್ ಸಲಾದ್. ಇದು ಎಷ್ಟು ದಿನ ಆಯಿತು ನೋಡಿ ಬೇರೆ ಹಾಕಿ, ಇನ್ನೂ ತನಕ ಮಾಡೇ ಇಲ್ಲ. ಅದನ್ನು ಸಲಾಡ್ ಮಾಡ್ತೀನಿ. ಹೀಗೆ ಇದು ಹೀಗೆ ತಿನ್ನಲಿಕ್ಕೋಸ್ಕರ.
ಒಂದಷ್ಟು ಒಂದು ಟ್ವೆಂಟಿ ಥರ್ಟಿ ಮಿನಿಟ್ಸ್ ಬೆಂದಿದೆ.
ವಾವ್,
ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಮತ್ತೆ ಒಂದು ಏಯ್ಟಿ ಪರ್ಸೆಂಟ್ ಬೆಂದ್ಕೊಳ್ತೀನಿ, ಬೇಯಿಸ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆಲ್ಲ ನೋಡಲಿಕ್ಕೆ.
ಯಮ್ಮಿ ಯಮ್ಮಿ ಆಗಿದೆ, ಯಮ್ಮಿ ನೋಡಲಿಕ್ಕೆ.
ಈ ಥರ ಮಾಡೋದ್ರಿಂದನೇ ಸ್ವಲ್ಪ ಗ್ರೀನ್ ಆಗಿ ಬರುತ್ತೆ ಅಷ್ಟೆ. ಹಾಗೆ ಇದು ಅಕ್ಕಿಯನ್ನು ನೆನೆಸಿಟ್ಟಿದ್ದೀನಿ. ಹ್ಞೂ ಅಕ್ಕಿ ಇದು
ಸಲಾದ್ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಆನಿಯನ್ನು, ಟೊಮೆಟೊ, ಚಿಲ್ಲಿ, ಕೊರಿಯಂಡರ್, ಮೂಂಗು, ಉಪ್ಪು ಹಾಗೂ ಲೆಮನ್ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು.
ಇದೆ ಬಿರಿಯಾನಿ ಜೊತೆ ಖಾಲಿ ಏನಂತಾರೆ ಮೊಸರು ಹಾಕಿ ತಿಂದ್ರಾಯ್ತು ಅಂತ. ಹಾಗೆ ಇವಾಗ ಏನಿದೆ ಈ ಥರ ತಿಂತೀವಿ, ಅದಕ್ಕೆ ಮ್ಯಾಚ್ ಆಗಲ್ಲ, ಹಾಗಾಗಿ ಹೀಗೆ ತಿನ್ನೋದು ಈ ಟೈಮಲ್ಲಿ. ಇವಾಗ ತಿನ್ನೋದು ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಟೈಮ್ ಆಯ್ತಲ್ವಾ, ಹಾಗಾಗಿ. ನೋ ಟೈಮ್.
ಚೆನ್ನಾಗಿದೆಯಾ? ಆರೆಂಜ್ ಹಾಕಿ, ಇದು ಲೆಮನ್ ಹಾಕಿದ್ಯಾ?
ಹ್ಞೂ ಹಾಕಿದ್ದೇನೆ.
ಹಾಗೆ ನಿನ್ನೆ ಏರ್
ಹಾಂ, ಹಾಗೆ ಕಿವಿದ್ ನೋಡಿ, ಇದೇ ನಾನು ಹೇಳೋದು, ಇದು ನನಗೆ ತುಂಬಾ ಚುಚ್ಚತ್ತೆ ಇದು. ಹಾಗೆ ಇದು ಚುಚ್ಚಲ್ಲ, ಹಿಂದ್ಗಡೆ ಈ ಥರ ಇರುತ್ತೆ, ಇದು ಚುಚ್ಚತ್ತೆ. ಹ್ಞೂ ಹಾಗಾಗಿ ನಾನು ತೆಗ್ದದಾಗಿತ್ತು. ಇದು ವಾಶ್ ಮಾಡಿ ಇಟ್ಟಿದ್ದೆ. ಗೋಲ್ಡ್ ಅಲ್ವಾ, ಹಾಕ್ಕೊಳ್ಬೇಕಾಗತ್ತೆ ಅಂದ್ಕೊಂಡು ಹಾಕೊಳ್ಳೋದು. ಬಟ್ ಅದು ಹಿಂದ್ಗಡೆ ನನಗೆ ರೂಢಿ ಇಲ್ಲ ಆ ಥರ. ನಮ್ಮ ಸೈಡಲ್ಲೆಲ್ಲ ಅದೇ ಥರನೇ ಸಿಗೋದು ಈ ಥರ.
ಬಟನ್ಸ್.
ಹಾಗೆ ಹ್ಞೂ ಇವೆಲ್ಲ ಹೊರದೇಶದಲ್ಲಿ ಸಿಗೋದು. ಇವಾಗ ಇಂಡಿಯಾದಲ್ಲಿ ಎಲ್ಲಿ ಸಿಗ್ಲಿಕ್ಕಿಲ್ಲ ಇದು ಈ ಥರ.
ಹಾಂ,
ಮೊದಲಾದ್ರೂ ಸಿಕ್ತಿತ್ತು, ಇವಾಗ ಸಿಕ್ಕೋದೇ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಸಿಕ್ತಿತ್ತು ಈ ಥರ, ಇವಾಗ ಸಿಕ್ಲಿಕ್ಕೆ ಇಲ್ಲ. ಇದಕ್ಕೆ ಒಂದಕ್ಕೋಸ್ಕರ ನಾನು ಅಲ್ದಂತಹ ಊರು ಊರಿಲ್ಲ, ಬೆಂಗಳೂರು, ಮುಂಬೈ, ಹಾಗೆ ಮತ್ತೆ ಯಾವುದು ಗೋವಾ.
ಗೋವಾ.
ಹ್ಞೂ ನಮ್ದು ಹತ್ತತ್ರ ಕರ್ನಾಟಕ ಅಂತ ಹೇಳಿದರೆ. ಹಾಗೆ ಇದನ್ನು ಹಾಕ್ಕೊಳ್ತೀನಿ, ಅದಕ್ಕೋಸ್ಕರ ಹಾಕ್ಕೊಂಡಿರ್ಲಿಲ್ಲ. ಹಾಗಂತ ಮ ಬಾಕಿದು ನನ್ನ ಹತ್ರ ಎಷ್ಟು ಕಲೆಕ್ಷನ್ ಉಂಟಲ್ಲ ಎಲ್ಲ ಹಿಂದ್ಗಡೆ ಇದೇ ಥರದ್ದೇ, ಇದು ಮಾತ್ರ ಅದು ಗಿಫ್ಟ್ ಅಲ್ಲ. ಹಾಗಾಗಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಜನರು ಕೊಕೊನಟ್ ಜ್ಯೂಸ್ ಸ್ವೀಟ್ ಇದು ಅಲ್ಲ, ಫ್ರೆಶ್ ಮಿಲ್ಕ್ ಹಾಕಿ ಜ್ಯೂಸ್ ಮಾಡಿದರೆ ಜ್ಯೂಸ್ is ready.
ತುಂಬ ಸ್ವೀಟ್.
ಹಾಲನ್ನು ತಗೊಳ್ತಾ ಇದ್ದೇನೆ ಜ್ಯೂಸ್ ಮಾಡ್ಲಿಕ್ಕೆ ಕುಡಿಲಿಕ್ಕೋಸ್ಕರ. ತುಂಬಾ ಮನಸ್ಸಾಗ್ತಾ ಇದೆ. ಸ್ವೀಟ್ ಬೇಡ ಬೇಡ ಅಂತ ಹೇಳಿದ್ರು ಕೂಡ ನಮ್ಗೆ ಕರೆಯತ್ತೆ ಬನ್ನಿ ಬನ್ನಿ ಅಂತ. ಹಾಗಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ರೆಡಿ. ಮತ್ತಿಷ್ಟು ಇದೆ, ಜಾಸ್ತಿ ಆಯ್ತಲ್ಲ.
ಹ್ಞೂ, ಚಿಯರ್ಸ್.
ಚೇಸ್ ಸೂಪರ್ ಆಗಿರುತ್ತೆ. ಕಂಪ್ಲೀಟ್ ಆಯಿತು. ಊಟ ಮಾಡೋದನ್ನು ವಿಡಿಯೋನ ತೆಗಿಲಿಲ್ಲ, ಯಾಕಂತ ಹೇಳಿದರೆ ಅವ್ರಿಗೆ ತುಂಬ ಚೆನ್ನಾಗಾಯ್ತಂತೆ, ನನಗೇನು ಅಷ್ಟೇನು ಇಷ್ಟ ಆಗಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೂಡ್ ಆಫ್ ಆಯಿತು. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ.